ಕಮಲ, ಏನು ಮಾಡಕತ್ತಿದ್ದಿ?
ಕಮಲಾ, ನೀವು ಈ ಥರನಾ? ಛೇ, ನಾನು ಹಿಂಗಂತ ಅನ್ಕೊಂಡಿದ್ದಿಲ್ಲ ಬಿಡು.
ಇಲ್ಲಣ್ಣ, ಆ ಇಸ್ತ್ರಿ ಮಾಡಿದ ಬಟ್ಟೆ ಕೊಡಕ್ ಬಂದಿದ್ರಾ? ಆಯ್ತಣ್ಣ, ಅಲ್ಲಿಡು ಅಂತಂದೆ. ಹಿಂಗ ಆ, ಮಾತಾಡ್ಕೊತ ಮಾತಾಡ್ಕೊತ ಮೂರ್ಛೆ ಬಂದಂಗಾತು, ಬಿದ್ದುಬಿಟ್ಟೆ ನಾನು. ಅದು ಅಷ್ಟೇ ಗೊತ್ತು, ನನಗೇನು ಗೊತ್ತಿಲ್ಲ. ನೀವು ಯಾಕೆ ಹಿಂಗೆ ಅನ್ನಕೊಳ ಅನ್ನಾಕತ್ತೀರಿ? ನನಗೇನು ಅರ್ಥ ಆಗತ್ತಿಲ್ಲ.
ನೋಡ್ರಿ ವೀರಣ್ಣರ, ನನಗೆ ಈ ಕಣ್ಣಿಲೆ ನೋಡಿದ ಮೇಲೆ ನಾನು ಮದುವೆ ಮಾಡ್ಕೊಳಕ್ಕಾಗಂಗಿಲ್ಲ. ನಾನು ಎಲ್ಲರದ ದೊಡ್ಡ ಮನುಷ್ಯ ಅನ್ಸ್ಕೊಳಕ್ಕಾಗಲ್ಲ. ಹಾಂ, ಪೂರ ನೋಡೀನಿ. ಇನ್ನು ಯಾರು ಏನಾರು ಹೇಳಿದ್ರಂದ್ರೆ ನಾ ತಲೆ ಕೆಡ್ಸ್ಕೊತಿದ್ದಿಲ್ಲ. ಪೂರ ನೋಡೀನಿ ಏನೇನು ನಡ್ದೈತೆ ಅನ್ನೋದು. ಹಾಂ, ನನ್ನ ಕ್ಷಮಿಸ್ಬಿಡ್ರಿ ವೀರಣ್ಣರ. ನಾ ಎಲ್ಲರ ನೀವು ನೋಡಿ ಮದುವೆ ಮಾಡಿರಿ, ನನಗೆ ಆಗಂಗಿಲ್ಲ. ಹಾಂ, ನಾ ಬರ್ತೀನಿ, ನಮ್ಮಪ್ಪ ಹೋಗಿ ಹೇಳ್ತೀನಿ.
ಅಣ್ಣ, ಇವ್ರು ಏನ್ ಮಾತಾಡಕತ್ತಾರ ನನಗೇನು ಗೊತ್ತಾಗತ್ತಿಲ್ಲ. ನಾನು ಏನು ಮಾಡಿಲ್ಲ ಅಣ್ಣ. ಹುಚ್ಚಪ್ಪಣ್ಣನ ಕೇಳು, ಯಾಕೆ ನನ್ನ ಮ್ಯಾಗ ಹಿಂಗೆ ಅನುಮಾನ ಪಡಕತ್ತೀರಿ?
ಕಮಲವ್ರ, ನೀವೇನು ಮಾಡಿರಿ ಅನ್ನೋದು ನಿಮ್ಗೆ ಗೊತ್ತೈತಿ. ಹಾಂ, ಇಲ್ಲಿ ನಿಂತಾರಲ್ಲ ನಿಮ್ಮ ಮನೆ ಕೆಲಸದವ, ಹಾಂ, ಎಲ್ಲ ಇಬ್ಬರು ಏನೇನು ಮಾಡಿರಿ ಅನ್ನೋದು ನೀವು ಮನ್ಸಿಗೆ ತಿಳ್ಕೊಡ್ರಿ. ದಯವಿಟ್ಟು ನನ್ನ ಬಿಟ್ಬಿಡ್ರಿ. ಹಾಂ, ನೀವು ಈ ಥರ ಅಂತ ಮೊದಲ ನನಗೆ ಹೇಳಿದ್ರಿ ಅಂದ್ರೆ ನಾನು ಇಷ್ಟು ಮುಂದೆ ಬರೀತಿದ್ದಿಲ್ಲ. ಏನು ಸಾಕು ನಿಮ್ಮ ಸವಾಸ, ನಾ ಹೋಗ್ತೀನಿ.
ರೀ, ಏನ್ ನಡಕತ್ತೈತಿ ಇಲ್ಲಿ? ಯಾಕೆ ಕಮಲ ಯಾಕೆ ಹಿಂಗ್ ಮಾರಿ ಮಾಡ್ಯಾಳ? ಅವ್ರ ಯಾಕೆ ಹಂಗೆ ಸಿಟ್ಟಿಗೆ ಎದ್ದು ಹೋದ್ರು? ಏನಾಗಕತ್ತೈತಿ ಇಲ್ಲಿ?
ಕಮಲ, ನೀನು ನನ್ನ ತಲೆ ತಗ್ಗಿಸ್ಬಿಟ್ಟು ಇವತ್ತು ನನ್ನ ಮಾನ ಮರ್ಯಾದೆ ಎಲ್ಲ ಕಳೆದ್ಬಿಟ್ಟು. ಇನ್ನೂ ಒಂದ ವಾರ ಇತ್ತು, ಅಷ್ಟರೊಳಗೆ ಇವನು ಕರ್ಕೊಂಡು ತುತು ಇಂಥದ ನೀ ಮಾಡೋದು. ನೀನು ಈ ಥರದವಳು ಅಂತ ನನಗೆ ಗೊತ್ತಿರಲಿಲ್ಲ.
ಅಣ್ಣ, ನಾ ಅಂತಳಲ್ಲ. ಇಷ್ಟು ದಿನ ನನ್ನ ನೀನ್ ನೋಡ್ಕೊತ ಬಂದೆ. ನಾನು ಅಂತದ ಅಂತಳ ಹೇಳಣ್ಣ. ಹುಚ್ಚಪ್ಪ, ನೀ ಹೆಂಗ್ ನನಗೆ ಅಣ್ಣನು ಹಂಗ ಹುಚ್ಚಪ್ಪ ಅಣ್ಣನು ನನಗೆ ಅಣ್ಣ ಇದ್ದಂಗನ. ಅಣ್ಣ, ನನ್ನ ಮಾತು ನಂಬೆಣ್ಣ, ತಪ್ಪು ತಿಳ್ಕೊಬೇಡ ಅಣ್ಣ. ಹಾ, ಹಿಂಗ್ ಮಾಡಿದ್ಲ ಈಕಿ? ಅಯ್ಯಯ್ಯ, ಮಳ್ಳಿ ಮಳ್ಳಿ ಮಂಚ ಕಾಲೇಸ್ ಅಂದ್ರೆ ಮೂರು ಮತ್ತೊಂದು ಅಂತಿದ್ಲಂತ. ಇಂತಕ್ಕೆ ಹ್ಮ್ ಇಂಥವ್ರು ನೋಡಿ ಮಾಡಿರ್ತಾರ ನೋಡು ಅಂತ ಗಾದಿನ. ಹ್ಮ್ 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 ಬಾರಿ ಅದ ಬಿಡಪ್ಪ ನಿಮ್ ತಂಗಿ.
ವೀರನ್ಗೌಡ್ರ, ನಿಮ್ಮ ಕೈ ಮುಗಿದು ಕಾಲು ಹಿಡ್ಕೋತೀನಿ ರೀ. ಪಾಪ ತಂಗಿಯರ ಮೇಲೆ ಏನೋ ಅಪವಾದ ಬರ್ಸಕ್ಕೆ ಹೋಗ್ಬೇಡ್ರಿ. ಹಾಂ, ಅವ್ರು ಮಾತಾಡ್ಕೊತ ಮಾತಾಡ್ಕೊತ ಚಕ್ರ ಬಂದು ಬಿದ್ದುಬಿಟ್ರು. ಹಾಂ, ನನಗೂ ಗೊತ್ತಾಗಲಿಲ್ಲ, ಹಂಗೆ ಎಬ್ಸಕ್ಕಂತೇಳಿ ಮುಂದೆ ಹೋದೆ ಅಷ್ಟೆ. ಹಂಗೆ ನನಗೂ ಸ್ವಲ್ಪ ಕಾಲು ಚಾರಿ ಹಂಗೆ ಬಿದ್ದುಬಿಟ್ನೆ ರೀ. ದಯವಿಟ್ಟು ಅವ್ರ ಮ್ಯಾಗ ತಪ್ಪು ತಿಳ್ಕೊಬೇಡ್ರಿ, ನಿಮ್ಮ ಕಾಲು ಮುಗಿತೀನಿ. ಅವ್ರಿಗೆ ಹೆಂಗಾರ ಹೇಳಿ ಮದ್ವೆ ಮಾಡಿಸ್ರಿ. ಹಾಂ, ನಿಮ್ಮ ತಂಗಿರಿ ಆಕಿ, ಯಾಕ್ರಿ ಹಿಂಗೆ ತಪ್ಪು ತಿಳ್ಕೊಳಕತ್ತೀರಿ ಗೌಡ್ರ?
ಏ ಬಾಗಿ, ಈ ಕಡೆ ಸರಿ ಇಲ್ಲಿ, ಸರಿ ಇಲ್ಲಿ. ನೀನು ನನ್ನ ಗೌಡ್ರು ಅಂತ ಅನ್ನಕ್ಕೆ ಹೋಗ್ಬೇಡ. ನೀನು ಎಷ್ಟು ನಂಬಿದ್ದೆ.
ಗೌಡ್ರ, ನನ್ನ ಮಾತು ನಂಬ್ರಿ, ಹೊಡಿಬೇಡ್ರಿ, ಹೊಡಿಬೇಡ್ರಿ ಗೌಡ್ರ, ನನ್ನ ಮಾತು ನಂಬ್ರಿ. ಕಮಲಾ ತಂಗಿ ಅಂತಳಲ್ಲ, ನೀವು ನನ್ಗೆ ಹೋಗಿ ಸಾಯಿಸಿದ್ರು ಪರವಾಗಿಲ್ಲ, ಪಾಪ ಅವ್ರನ್ನ ಪಾಪ ಅದಕ್ಕೆ ಗುರಿ ಮಾಡಬೇಡ್ರಿ.
ಮಗನೇ, ನಡೀಲಿ ಹೊರಗೆ, ನಡಿ ಹೊರಗೆ.
ಯಾಕಪ್ಪ ಈರಣ್ಣ, ಅವನ್ಯಾಕೆ ಹಂಗೆ ಹೊಡ್ಯಾಕತ್ತಿ? ಎದಕ್ಕೆ ಹಂಗೆ ಎಳ್ಕೊಂಬಂದಿ? ಏನಾಯ್ತು?
ಯಪ್ಪ, ಇವತ್ತ ಕಮಲ, ಥು, ನಾನು ನಿನ್ನ ಕಮಲನೂ ಅನ್ನಂಗಿಲ್ಲ. ನಿನ್ನ ಮಗಳು ತಲೆ ತಗ್ಸಂಗೆ ಮಾಡಿದ್ಲು, ನಂದು ಲಗ್ನ ಮುರಿದು ಹೋಯ್ತು. ಹುಡುಗ ನಾನು ಮಾಡ್ಕೊಳಂಗಿಲ್ಲ ಅಂತ ಹೋದ, ಏನು ಮಾಡಿಲ್ಲ. ಈಗ ಇದು ಮನೆಗೆ ಸಾಕಿದ ನಾಯಿ ಜೊತೆ ನಿನ್ನ ಮಗಳು ಏನು ಮಾಡ್ಯಾಳ ಅಂತ ಕೇಳಾಕಿನ ಬೈಲೇನೆ ನನಗೆ. ಏಯ್, ನೀ ಮನೆ ಬಿಟ್ಟು ಹೋಗು ಹುಚ್ಚಪ್ಪ, ಒಂದು ನಿಮಿಷ ನೀನು ಇಲ್ಲಿ ನಿಂದ್ರಂಗಿಲ್ಲ, ಕಣ್ಣು ಮುಂದೆ ಕಾಣಬಾರ್ದು ನೀನು, ನಿನ್ನ ಸಾಯಿಸಿ ಬಿಡ್ತೀನಿ ಇಲ್ಲಿಕಂದ್ರೆ.
ಏನ್ ಹೇಳಕತ್ತಿ ಏನ್ ಹೇಳಕತ್ತಿ ವೀರಣ್ಣ? ನಮ್ ಕಮಲ ಅಂತಕ್ಕೆಲ್ಲ ನೀ ಏನಾರ ಏನಾರ ಕಿನ್ಮ್ಯಾಗ ಅಪೋದ ಕೊಡಕ್ ಹೋಗ್ಬೇಡ.
ಗೌಡ್ರ, ನನ್ನ ಮಾತು ನಂಬ್ರಿ, ದುಡುಕ್ಬೇಡ್ರಿ. ಕಮಲ ನಿಮ್ಗೆ ಹೆಂಗೆ ತಂಗಿನೋ ಹಂಗೆ ನಾನು ತಂಗಿ ಅಂತನ ತಿಳ್ಕೊಂಡಿನಿ. ಆಕಿ ಒಡೆ ಹುಟ್ಟಿದವಳು ಇರ್ಲಿಕ್ಕಿರ್ಲಿಲ್ಲ, ನಾನು ತಂಗಿ ಅಂತನ ಅಂದ್ಕೊಂಡಿದ್ದು ಮನಸ್ಪೂರ್ವಕವಾಗಿ. ನೀವು ಅಪವಾದ ಕಟ್ಟಬೇಡ್ರಿ, ನಮ್ಮ ಮೇಲೆ ಅನುಮಾನ ಪಡಬೇಡ್ರಿ ಗೌಡ್ರ.
ಮಗಳ ಕಮಲ, ಮಗಳ ಕಮಲ, ನಿಂತ್ಕೋ.
ವೀರನ್ ಗೌಡ್ರ, ಮನಸ್ಸು ಅಷ್ಟು ಕಲ್ಲು ಮಾಡ್ಕೋಬೇಡ್ರಿ. ಕಮಲಾ ತಂಗಿ ಓಡಿ ಹೋದ್ಲು, ಏನಾರ ಮಾಡ್ಕೊಂಡು ಗಿಡ್ಕೊಂಡಳು, ಹೋಗ್ರಿ.
ಏ ನಾಯಿ, ನೀನು ಮನೆ ಬಿಟ್ಟು ಹೊಕ್ಕೇನಿಲ್ಲ, ಏನಾರು ತೊಗೊಂಡು ಕತ್ತಿಸ್ಬಿಡ್ಲ ನೀನು ರುಂಡನ. ಹೋಗೋ, ನನಗೆ ಮಕ ತೋರಿಸ್ಬೇಡ್ರಿ ನೀವು.
ತಂಗಿ ತಂಗಿ ಅಂತಂದು ಎಷ್ಟು ಪ್ರೀತಿಯಿಂದ ಬೆಳೆಸಿದೆ,
ನನಗೆ ಕುತ್ತಿಗೆ ಕೊಯ್ಲಲ್ಲ. ಹಾಂ, ಥೂ, ಹಿಂತೇಕೆ ನಮ್ಮ ತಂಗಿ.
ರೀ, ನೀವು ಬೇಸರ ಮಾಡ್ಕೋಬೇಡ್ರಿ. ನನಗೆ ಅವಾಗ ಅನುಮಾನ ಬರ್ತಿತ್ತಿಕ್ಕಿ ಹೊಳ್ಳೆ ಮಳೆ ಹೊಲಕ್ಕೆ ಹೋಗೋದು, ಹಾಂ ಅವ ಬಂದು ಮನೆ ಬಿಟ್ಟು ಹೋಗೋದು, ಹಾಂ ಅವನಿಗೇನೋ ತಿನ್ನಕ್ಕೆ ಕೊಡೋದು, ಅವ್ನು ಕುಂತ ಅವನ ಜೊತೆ ಮಾತಾಡೋದು ಮಾಡ್ತಿಲ್ಲ. ಅವಾಗ ಅನುಮಾನ ಬರಾಕತ್ತಿತ್ತು. ನಿಮ್ಗೆ ಹೇಳ್ಬೇಕಂದೆ, ನೀವು ನಂಬಂಗಿಲ್ಲ. ಮತ್ತೆ ಹಿಂಗೇನೋ ಸಿಟ್ಟಿಗೇರಿ ಹಿಂಗೇನಾರ ಮಾಡಿದ್ರಿ ಏನು ಮಾಡ್ಬೇಕಂತ ನನಗೆ ಅಂಜಿಕೆ ಬತ್ತು. ಅಷ್ಟರೊಳಗನ ಲಗ್ನ ಫಿಕ್ಸ್ ಮಾಡಿದ್ರಲ್ಲ, ಚಲೋ ಆತು ಬಿಡು, ಲಗ್ನ ಮಾಡ್ಕೊಂಡು ಹೋಗ್ಕಳ ಅಂತಂದೆ. ಕಮಲ ಹಿಂಗೆ ಯಾಕೆ ಮಾಡಿದ್ಲ? ನಾನು ಮುಂದೆ ಹೇಳಬೇಕಿತ್ತು, ನಾನು ತಾಯಿ ಸ್ಥಾನದಾಗ ಅದೀನಿ. ಹಾಂ, ಹಿಂಗೆ ಯಾಕೆ ಮಾಡ್ತು ಹುಡುಗಿ?
ಬಾಗಿ ಗೊತ್ತಿತ್ತಂದ್ರೆ ಮೊದಲೇ ಹೇಳ್ಬೇಕು, ಯಾಕೆ ಮುಚ್ಚಿಟ್ಕೊಂಡು ನೀನು? ಆಕಿನೂ ನೀನು ಭಾಳ ಮುದ್ದು ಮಾಡಿದಿ, ಅದಕ್ಕೆ ನೋಡು ಹಿಂಗಾತು ಬಿಡು. ನೋಡು ಬಾಗಿ, ನಿಮ್ಮ ಅಣ್ಣಗೆ ಒಂದು ಪತ್ರ ಬರಿ. ಇನ್ನು ಒಂದು ವಾರದಾಗನ ಆಕಿನ ಮದ್ವೆ ಎಂಥದ್ದು ಯಾಕಿರಲಿ, ನಿಮ್ಮ ಅಣ್ಣ ಎಂಥದ್ದು ಯಾಕೆ ತೋರಿಸ್ಲಿ, ಅಂಥವ್ರ ಜೊತೆನ ಆಕಿನ ಮದ್ವೆ ಮಾಡಿ ಕಳ್ಸೋಣ. ಆಕಿ ಈ ಮನೆಗೆ ಇರಂಗಿಲ್ಲ. ನನಗೆ ಆಕಿ ಮಾರಿ ತೋರಿಸ್ಬಾರ್ದು. ಆ ತೋಟದ ಮನ್ಯಾಗ ಒಂದು ಗುಡು ಗುಡಿಸೈತಲ್ಲ, ಅಲ್ಲೇ ಇರ್ಲಿಕ್ಕಿ, ಈ ಮನೆಗೆ ಬರಬಾರ್ದು. ನಮ್ಮ ಅಪ್ಪ ಒಬ್ಬನೇ ಇಲ್ಲಿರಬೇಕು. ನಾ ನಮ್ಮ ಅಪ್ಪಗೆ ನೀನು ಹೇಳ್ಬೋ, ಆಕಿ ನೋಡಬಾರ್ದು, ಆಕಿನ ಜೊತೆ ಮಾತಾಡಬಾರ್ದು ಅಂತ ಹೇಳು. ಒಂದು ವೇಳೆ ಅವ ಮಾತಾಡಿದ್ರು ಅಲ್ಲಿ ಹೋಗಿರ್ಬಾರ್ದು, ಆಕಿ ಒಬ್ಬಕ್ಕೆ ಬೀಳ್ಬೇಕಲ್ಲೇ. ಏನು ಹೇಳಕತ್ತೀನಿ?
ಅಲ್ರಿ, ಯಾಕೆ ಇಷ್ಟು ಮನಸ್ಸು ಕಲ್ ಮಾಡ್ಕೊಳತ್ತೀರಿ? ಹಂಗೆ ಮಾಡಕ್ ಹೋಗ್ಬೇಡ್ರಿ. ಹಾಂ, ಒಂದ ಹುಡುಗಿ ಆ ತೋಟದ ಮನೆಗೆ ಹೆಂಗಿರ್ತಾಳ? ಹಾಂ, ವಿಚಾರ ಮಾಡಿರೇನು? ಹಂಗೆ ಮಾಡಕ್ ಹೋಗ್ಬೇಡ್ರಿ. ಒಂದು ವಾರದಾಗರ ಲಗ್ನ ಮಾಡಿಬಿಡೋಣಂತ. ಈ ಶಬ್ದ ಪತ್ರ ಬರಿತೀನಿ ನಮ್ಮ ಅಣ್ಣಗೆ. ಹಾಂ, ನೀವು ಇಷ್ಟು ಮನಸ್ಸು ಕಲ್ ಮಾಡ್ಕೋಬೇಡ್ರಿ.
ಬಾಗಿ, ನೀ ಆಕಿನ ಮ್ಯಾಗ ನಮ್ಮ ಕಂಪ ತೋರ್ಸಕ್ಕೆ ಹೋಗ್ಬೇಡ. ನೀನು ಆಕಿನ ಜೊತೆ ಮಾತಾಡಬಾರ್ದು. ಇನ್ನು ಮೇಲೆ ಆಕಿ ನಮ್ಮ ಪಾಲಿಗೆ ಸತ್ತಾಳ. ಆಕಿನ ಲಗ್ನ ಮಾಡಬೇಕು, ಮಾಡಿ ಕೈ ಬಿಡುನಂತ. ಎಷ್ಟು ಕೆಟ್ಟ ಬುದ್ಧಿ ಆಕಿನಂತೆಲ್ಲ ಐತೆ ಅಂತ ನನಗೆ ಗೊತ್ತಿರಲಿಲ್ಲ. ಏನು ಇನ್ನು ಮೇಲೆ ನೀನು ಆಕಿನ ಜೊತೆ ಮಾತಾಡಬಾರ್ದು, ಆಕಿಗೆ ಏನು ಕೊಡಬಾರ್ದು, ಹಾಂ ಆಕಿ ನಮ್ಮ ಮನೆಗೆ ಬರಬಾರ್ದು. ಏನು?
ನೋಡಿದೆ ಬಾಗಿ, ನನ್ನ ಪ್ಲಾನ್ ಹೆಂಗೈತಿ? ಪ್ರವೀಣನ ಅದ ಟೈಮ್ಗೆ ಬರಂಗ್ ಮಾಡಿದೆ, ನಿಮ್ಮ ಅಣ್ಣನು ಅದ ಟೈಮ್ಗೆ ಬರಂಗ್ ಮಾಡಿದೆ. ಹಾಂ, ಹಿಂಗ ಆಗ್ತೈತಂತ ನನಗೆ ಗೊತ್ತಿತ್ತು. ಆದ್ರೆ ಇಷ್ಟೊಂದು ದೀರ್ಘಕ್ಕೆ ಹೋಗಿ ಮನಿ ಬಿಟ್ಟು ಹೊರಗೆ ಹಾಕ್ತಾನ ಹಾಂ ಅಂತ ಅನ್ಕೊಂಡಿದ್ದಿಲ್ಲ ನಿನ್ ಗಂಡಕಿನ. ಆ ನನಗಂತ್ರ ಭಾಳ ಖುಷಿ ಆಕತೈತಿ. ಪಾಯಸ ಮಾಡ್ಲಿ ಇವತ್ತ, ಇಬ್ರು ಕೂಡಿ ಪಾಯಸ ಕುಡಿನಂತ. ಪ್ರವೀಣ್ ಅದ ಟೈಮ್ಗೆ ಹೆಂಗ್ ಬಂದ? ಅದ ಹೆಂಗ? ಏನೂ ಇಲ್ಲ, ನಿನ್ ಗಂಡಗ ಹೇಳಿದ್ದೆ, ನೀವು ಬರುವಾಗ ಪ್ರವೀಣನ ಕರ್ಕೊಂಡ್ ಬಂದ್ಬಿಡ್ರಿ, ಮತ್ತೆ ಪೀತಾಂಬ್ರ ಅವು ಇವು ತಗೊಂಡಿದ್ರಂದ್ರ ಈಗ ಕಮಲಾಗ ತೋರ್ಸುನಂತ ಅಂತ ಎಂದಿದ್ದೆ. ಆಯ್ತಾ, ಬರಕ್ ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ದೆ. ನನಗೆ ಕರ್ಕೊಂಡ್ ಬರ್ತಾನೆ ಅಂತ ಡೌಟ್ ಆಕತ್ತಿತ್ತು, ಕರ್ಕೊಂಡ ಬಂದ್ಬಿಟ್ಟ. ಏ, ನನಗಂತೂ ಅಷ್ಟು ಖುಷಿ ಆಕತೈತಿ ನೋಡು.
ಇದು ಅಂತೂ ಮನೆ ಬಿಟ್ಟು ಹೋತು. ಈಗ ನಿನ್ನ ಗಂಡಗ ಪತ್ರ ಬರೀ ಒಂದು. ಅಯ್ಯ, ಏನು ಇಲ್ಲಾರ್ದ ಮನಿ, ಅದು ದುಡ್ಕೊಂಡು ತಿನ್ಬೇಕು ಅಂಥ ಮನಿ. ಯಾರ ಹುಡುಗ ಇದ್ನಂದ್ರ ಅರ್ಜೆಂಟ್ ಅಂಥವ್ರನ್ನ ಕರ್ಕೊಂಬಂದು ಮದುವೆ ಮಾಡ್ಬೇಕು ಕಮಲಾಗ ಅಂಥೇಳಿ ಒಂದು ಪತ್ರ ಬರಿ, ಕರ್ಕೊಂಬರ್ಲಿ ನಿನ್ನ ಗಂಡ, ಮದುವೆ ಮಾಡಿ ಅದ್ರನ್ನ ಕಳಿಸ್ಬಿಡೋಣಂತ. ಅದು ಆಯ್ತು. ಈ ಮುದುಕನೊಂದು ಹೆಂಗೆ ಸಾಯ್ ಬಿಡ್ಬೇಕಾ ನೀನು? ಇದನ್ನ ಹೆಂಗೆ ಮನೆ ಬಿಟ್ಟು ಓಡಿಸ್ಬೇಕು? ಅದು ಹೋಗೋದಿಲ್ಲ. ನನ್ನ ಗಂಡ ಗನ ಪ್ರೀತಿ ಅದಾನ ಅವ್ರ ಅಪ್ಪನ ಮ್ಯಾಗ, ಮನೆ ಬಿಟ್ಟು ಕಳ್ಸಂಗಿಲ್ಲ ಅವನ್ನ. ಏನು ಮಾಡೋದು ನೀನಾರ ಹೇಳು. ಹಾಂ, ನೀನು ನೀನು ಹೇಳಿದ್ನಲ್ಲ ನಾ ಪಲ್ಯದಾಗ ಸಾರ್ನಾಗ ಉಪ್ಪು ಹಾಕಂತೇಳಿ, ಹಾಕಿದಿಲ್ಲ? ಹಾಕಿನೇ ಯವ್ವ. ಹಾಂ, ಅದಕ್ಕೆ ಸಂಡ ಸತ್ತಿ ಅಡ್ಡಾಡಕತ್ತೈತಿ ಅದು. ಮತ್ತೆ ಏನು ಮಾಡ್ಬೇಕು ಈಗ ನೆಕ್ಸ್ಟು? ಏನೂ ಇಲ್ಲ, ಇವತ್ತೂ ಸಾರ್ನಾಗ ಉಪ್ಪನೇ ಹಾಕು. ಅವ ಇವತ್ತೇನು ಊಟ ಮಾಡಂಗಿಲ್ಲ. ಹಾಂ, ಒಲ್ಲೆ ಅಂದ್ರು ಮಜ್ಜಿಗ್ಯಾಗ ಜಾಸ್ತಿ ಉಪ್ಪು ಹಾಕಿ ಕುಡಿ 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 ಅಂತಾನು. ನಿನ್ನ ಗಂಡ ಮುಂದನ ಕುಡಿ ಕುಡಿ ಅಂತಾನು. ಅವ ಉಪ್ಪು ಅಂತ ಅನ್ನಬಾರ್ದು, ಸುಮ್ ಕುಡಿಬೇಕು. ಹಂಗತೆ ಬಾಯಿ ಬಿಡೋದು ನಿಲ್ಲಿಸ್ಬೇಕು. ಇನ್ನೊಂದು ಎರಡು ಮೂರು ದಿನ ಹಿಂಗೆ ಉಪ್ಪು ಹಾಕಿ ಹಾಕಿ ಸಕ್ಕರೆ ಜಾಸ್ತಿ ಹಾಕಿ ಹಾಕಿ ಅದನ್ನೇನೂ ಇಲ್ಲ. ಅವ ಒಂದು ವೇಳೆ ಸಾಯ್ಲಿಕ್ಕಂದ್ರೆ ಬಡ ಬಡ ಬೇದಿ ಮಾತ್ರೆ ಹಾಕಿಬಿಡೋಣಂತ. ಹಾಕಿ ಹೆಂಗಾದ್ರೂ ಒಂಟೆಲ್ವಿಂದ ಅಲ್ಲೇ ಬೀಳ್ತೈತಿ ಸತ್ತು, ಅಲ್ಲೇ ನೆಲಕ್ಕೆ ಬಿತ್ತಂತಾನೆ ಸಾಯ್ತೈತಿ ಕೂಳ್ಬಿಟ್ಟು. ನೀ ಹಂಗೆ ಮಾಡು. ಯಾ ಹಂಗೆ ಹೆಂಗೆ ಆಗತ್ತ ನೀನು? ಹಾಂ, ಅದು ಸಂಡಸ್ಕುಳ್ಗೆ ಹಾಕಿದ್ರೆ ಅದಂಗೆ ಸಾಯ್ತಾರ? ಸಾಯಂಗಿಲ್ಲ. ಅವ ಭಾಳ ಬಿರ್ಸದನ ಇವ, ಅದು ಮೊದ್ಲಿನ ಜೀವ ಅದು, ಅದು ಹೆಂಗೆ ಸಾಯಂಗಿಲ್ಲ. ಬೇರೆ ಏನಾರ ಹೇಳು. ಹಿಂಗೆ ಮಾಡು. ಇಲ್ಲಿಕಂದ್ರೆ ಒಟ್ಟ ಊಟನ ಕೊಡಕ್ಕೆ ಹೋಗ್ಬೇಡ. ಬರೀ ಉಪ್ಪಿಂದು ಅನ್ನ ಅನ್ನ ಉಪ್ಪಿನ ಸಾರು, ಉಪ್ಪಿನ ಪಲ್ಯ ಅಷ್ಟ ಕೊಡು. ಏನು ಸಕ್ಕರೆ ಅನ್ನೋದು ಮುಟ್ಸಕ್ಕೆ ಹೋಗ್ಬೇಡ. ಹಾಂ, ಒಟ್ಟ ಮುಟ್ಸ್ಬೇಡ. ಅವ್ನಿಗೆ ಟೈಮ್ ಸರಿ ಊಟನ ಕೊಡಕ್ಕೆ ಹೋಗ್ಬೇಡ. ಉಪ್ಪು ಜಾಸ್ತಿ ಹಾಕಿದ್ರೆ ತಿನ್ನೋದು ಬಿಟ್ಬಿಡ್ತಾನೆ. ಹಾಂ, ಅಂದ್ರೆ ಸಕ್ಕರೆ ಕಾಯಿಲೆ ಇದ್ದವರು ಊಟ ಕೊಡ್ಲಿಕ್ಕಂದ್ರೆ ಇದು ಏನಂತಾರಲ್ಲ, ಮೈಯಾಗ ಸಕ್ಕರೆ ಅಂಶ ಕಡಿಮೆ ಹಾಕೋತ ಹಾಕೋತ ಸತ್ತು ಬಿಡ್ತಾರಂತ. ಹಾಂ, ಹಂಗೆ ಮಾಡ್ಬಿಡೋಣ. ಹಾಂ, ಆಯ್ತು, ಹಿಂಗೆ ಮಾಡೋಣ. ನಮ್ಮ ಒಂದು ಆ ಹುಡುಗನ ಕರ್ಕೊಂಡು ಹೊಲಕ್ಕೆ ಹೋಗ್ಯಾಳ, ಈಕಿನೂ ಆ ಕಡೆ ಹೋದ್ಲ ಏನು ಮಾಡಿಲ್ಲ ನೋಡೋಣ ಬಾರ ಇವ.
ಮಗಳ ಮಗಳ ನಿಂತ್ಕೋ, ಹಂಗ ಹೋಗ್ಬಿಡ ಮಗಳ, ನಿಂತ್ಕೋ. ನೀ ಏನಂತ ನನಗೆ ಗೊತ್ತೈತಿ, ನಿಂತ್ಕೋ.
ಏನಾಯ್ತು ಕಮಲ? ಹಾಂ, ಯಾಕೆ ಹಿಂಗೆ ಓಡಂಟಿ? ಹಾಂ, ಯಾಕೆ ಅಳಕತ್ತಿ ಮುತ್ತೆ? ಏನಾಯ್ತು, ಎದಕ್ಕೆ ಹಿಂಗೆ ಅಳಕತ್ತಾಳ ಈಕಿ? ಯಪ್ಪ, ನಾನು ಬಿಟ್ಬಿಡು, ನಾನು ಹಿಂದೆ ನೀ ಬರಕ್ ಹೋಗ್ಬೇಡ. ನಾನು ಕೆರೆಗೆ ಬಿದ್ದು ಸಾಯ್ತೀನಿ, ನನಗೆ ಯಾರು ಇಲ್ಲ, ನನ್ನ ಮಾತು ಯಾರು ನಂಬ್ತಿಲ್ಲ. ಓಡಿ ಹುಟ್ಟಿದ ಅಣ್ಣನ ನನ್ನ ಮಾತು ನಂಬಕತ್ತಿಲ್ಲ. ನಾ ಸಣ್ಣ ಕಿರಾಕಲ್ಲೇ ಬೆಳೆಸ್ಯಾನ, ನಾ ಏನಂತ ಗೊತ್ತೈತಿ, ಆದ್ರೂ ನಾನು ನಂಬಕತ್ತಿಲ್ಲ. ನನ್ನ ಮ್ಯಾಗ ಅಪವಾದ ಕೊಟ್ಟ, ನನ್ನ ಮದುವೆ ನಿಂತು ಹೋಯ್ತು. ನಾನೇನ ಎದಕ್ಕೆ ಬದುಕಬೇಕು ಹೇಳಪ್ಪ? ಬೇಡ, ನಾ ಹೊಕ್ಕಿನಿ, ಬಿಟ್ಬಿಡು ನೀ ನನ್ನ. ಸರಿ, ನಾ ಹೊಕ್ಕಿನಿ, ಸರಿ ಬೇ. ಕಮಲ, ಏನ ಯವ್ವ, ಹಂಗ ಬಂದ್ಬಿಟ್ಟಿ, ನಾವು ನಿಂತ್ಕೊಳ್ಳಾರ್ದ ದಮ್ ಹತ್ ನೋಡು. ಅಲ್ಲಿನಿಂದ ಹೊಡ್ಕೊತ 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 ಬಂದೆ. ಯವ್ವ ಯವ್ವ, ನೀ ನಿಂತಿ ಚಲೋ ಆತವೆ ಯವ್ವ, ಇಲ್ಲಿಕಂದ್ರೆ ಏನ್ ಮಾಡ್ಕೋತಿಲ್ಲ ಏನ್ ಕಮಲ? ಯವ್ವ, ಯಾಕೆ ಏನಾಯ್ತು ಕಮಲ? ನೋಡಿದ್ರೆ ನಾ ಸಾಯ್ತೀನಿ, ನಾನು ಯಾರೂ ನಂಬಕತ್ತಿಲ್ಲ. ಏನ್ ಮಾಡಿದ್ರಿ? ನಾ ಒಂದು ನಿಮಿಷ ಮನ್ಯಾಗಿಲ್ಲ ಅಂದ್ರೆ ಏನೇನ ಮಾಡಿಬಿಟ್ರಲ್ಲ. ಹಾ ವೈನಿ, ನೀನಾರ ಹೇಳು ಅಣ್ಣಗ, ನಾ ಹಂತಕ್ಕೆದಿನ, ನೀನ ನೋಡ್ತಿ ಮನ್ಯಾಗ, ನಾ ಮನೆ ಬಿಟ್ಟು ಎಲ್ಲಿಗೆ ಹೋಗ್ತೀನಿ? ಹಾ, ಹೊಲಕ್ಕೆ ಹೋಗ್ತೀನಿ, ಮನೆಗೆ ಬರ್ತೀನಿ. ಹಾ, ಏನು ನಿಮಗ ಕೆಲಸ ಸದ್ಯಕ್ಕೆ ಹಚ್ಚಿಸ್ಕೊಡಂಗಿಲ್ಲ, ಎಲ್ಲ ಕೆಲಸ ನಾನು ಮಾಡ್ತೀನಿ. ನನಗೆ ನೀವು ತಾಯಿ ತಂದೆ ಇದ್ದಂಗ, ನೀವರ ಹೇಳ್ರಿ, ನೀವು ನನ್ನ ನಂಬಂಗಿಲ್ಲ. ಕಮಲ, ನಾನು ಭಾಳ ಹೇಳಿದ್ನವ, ನಿಮ್ಮ ಅಣ್ಣ ನಂಬಕ ರೆಡಿ ಇಲ್ಲ. ನೀನು ನೀನು ಇನ್ಮೇಲೆ ಮನೆಗೆ ಬರಬಾರ್ದಂತ, ಅದು ಹೊಲ್ದಾಗ ಒಂದು ಮನೆ ಐತಲ್ಲ, ಅದ ಮನ್ಯಾಗ ಇರ್ಬೇಕಂತ ನಿಮ್ಮ ಅಣ್ಣ ಹೇಳಣ. ಮನೆಗೆ ಬಂದ್ರ ನಾನು ಮನೆ ಬಿಟ್ಟು ಹೊಕ್ಕಿ ನೋಡಂತ ಅಂದ ನಿಮ್ಮ ಅಣ್ಣ. ಇಲ್ಲಿಕ ಏನಾರು ಮಾಡ್ಕೊಂಡು ಸತ್ತು ಬಿಡ್ತೀನಿ ನೋಡಂತ ಅಂದ ನಿಮ್ಮ ಅಣ್ಣ.
ನಾ ಹಿಂಗಂತೀನಿ ಅಂತ ತಪ್ಪು ತಿಳ್ಕೊಳಕ್ ಹೋಗ್ಬೇಡವ ಕಮಲ, ನೀನು ಮನೆಗೆ ಬರಕ್ ಹೋಗ್ಬೇಡ. ಅಲ್ಲಿ ನಿನಗೆಲ್ಲ ಊಟ ಅಡ್ಗೆ ಮಾಡೋದು ಅದು ಎಲ್ಲ ಅಲ್ಲೇ ಅದಾವ. ಅಲ್ಲೇ ಒಲೆ ಹಚ್ಕೊಂಡು ಅಡ್ಗೆ ಮಾಡ್ಕೊಂಡು ರಾತ್ರಿನಾಗ ಒಬ್ಬಕಿನ್ನ ಕಳಿಸ್ತೀವಿ ಮಲ್ಕೊಳಕ ಮ ಕೆಲಸದವ್ರನ್ನ. ನೀನು ಅಲ್ಲೇ ಇರೋ ಮನೆಗೆ ಬರಬೇಡ, ಏನೋ ಜೀವಕ್ಕೂ ಅಪಾಯ ಮಾಡ್ಕೋಬೇಡ. ಈ ಒಂದು ವಾರದಾಗ ನಿನ್ನ ಲಗ್ನನೂ ಮಾಡ್ತಾನಂತ ನಿಮ್ಮಣ್ಣ. ಹಾ
ಯವ್ವ ಕಮಲ ಮಗಳ, ಇಲ್ಲಿ ನೋಡಿಲ್ಲಿ, ನೀ ಏನು ಜೀವಕ್ಕೆ ಅಪಾಯ ಮಾಡ್ಕೋಬೇಡ. ಇಲ್ಲಿ ಏನೇನು ನಡೆಯಕತ್ತೈತಿ, ಯಾರ್ಯಾರು ಏನೇನು ಮಾಡ್ತಾರ ಅನ್ನೋದು ನನಗೆ ಗೊತ್ತೈತಿ. ನಾ ನಡಿ, ಅಲ್ಲ ಹೊಲ್ದಾಗಲ್ಲ ಇದ್ದು ಬಿಡೋಣ, ನಾನು ನಿನ್ನ ಜೊತೆನೇ ಇರ್ತೀನಿ. ನಡಿ ಹೋಗೋಣ ನಡಿ. ಇಲ್ಲಿ ಇರೋ ಸುಳೆ ಮಕ್ಕಳು ಮನ್ಯಾಗ ಇರುದ ಬೇಡ ನಾವು, ನಡಿ ಹೋಗೋಣ.
ಯಪ್ಪ, ಅಣ್ಣಗ ನಾನು ಬ್ಯಾಡದಕ್ಕೆ ನಾನು ಯಾಕೆ ಬದುಕಬೇಕು ಹೇಳು? ಅಣ್ಣಗ ನನ್ನ ಮೇಲೆ ಸ್ವಲ್ಪನೂ ನಂಬಿಕೆನೇ ಇಲ್ಲ. ಆಕೆ ಅವನ ಆಡ್ಸಿ ಬೆಳೆಸ ನನ್ನ. ನಾನೇನಂತೇಳಿ ಅಣ್ಣಗ ತಿಳಿಯಕತ್ತಿಲ್ಲ ನಾನು. ನಾ ಇಷ್ಟಾಗಿ ಹೆಂಗ್ ಬದುಕ್ಲಿ? ಊರಾಗ ಹೆಂಗ ಮಾರಿ ತೋರಿಸ್ಕೊಂಡು ಅಡ್ಡಾಡ್ಬೇಕು ಅಣ್ಣ ನಾನು ನಮ್ಮ ಅಣ್ಣಗ? ನಾ ಹೆಂಗ್ ಮಗ ತೋರಿಸ್ಲಿ ಎಲ್ಲರಿಗೂ ಹೇಳು ಯಪ್ಪ. ನಾನು ಬದುಕುದಿಲ್ಲಪ್ಪ, ನನಗ ಆಸೆನೇ ಇಲ್ಲ ಬದುಕುದು. ಎದ್ರ ಸಂಬಂಧ ಬದುಕ್ಲಿ ಹೇಳು? ಹುಚ್ಚಿ, ಏನ್ ಮಾತಾಡಕತ್ತಿ? ಎದ್ರ ಸಂಬಂಧ ನೀ ಸಾಯ್ತಿ? ಹಾ, ಯಾರಾರ ಏನೇನಾರ ಅಂದಿದ್ದಕ್ಕ ನೀನ್ ಯಾಕೆ ಸಾಯ್ತಿ? ಯವ್ವ, ನಿನಗ ಏನು ಗೊತ್ತಿಲ್ಲ, ಸುಮ್ಮನೆ ಹಿಂದಗಡೆ ಹೇಳ್ತೀನಿ, ಈಗ ಸುಮ್ಮನೆ. ಕಮಲ ನಡಿ ಅಲ್ಲಿ ಹೊಲದ ಮನೆಗೆ ಬಿಟ್ಟು ಬರ್ತೀನಿ ನಡಿ.